ಸರ್ ನೋಡಿ, ನಾವು ಎಲ್ಲ ಅತಿಥಿ ಉಪನ್ಯಾಸಕರು ಇಡೀ karnataka ದಾದ್ಯಂತನೇ ನವೆಂಬರ್ 23ರಿಂದ ಖಾಯಮಾತಿ ಬಯಸಿ ನಾವು ಸರ್ಕಾರದ 430 ಕಾಲೇಜುಗಳಲ್ಲಿರ್ತಕ್ಕಂಥ 11,000 ಅತಿಥಿ ಉಪನ್ಯಾಸಕರು ಖಾಯಮಾತಿ ಬೇಕಂತ ಇವತ್ತಿಗೆ 35ನೇ ದಿನದ ಹೋರಾಟವನ್ನು ನಾವು ಪ್ರಾರಂಭಿಸಿದೆವು ಸರ್. ಉದ್ದೇಶ ಇಷ್ಟೇ, ಯಾವಾಗ ಅತಿಥಿ ಅನ್ನುವ ಪದವನ್ನು ಸರ್ಕಾರ ಪರಿಚಯಿಸ್ತೋ ಅಲ್ಲಿಂದ ಇಲ್ಲಿವರೆಗೂ ಅತಿಥಿ ಉಪನ್ಯಾಸಕರಿಗೆ ಸಂಬಂಧಪಟ್ಟಂಥ ಯಾವುದೇ ನೇಮಕಾತಿಯನ್ನು ಸರ್ಕಾರ ಮಾಡಿಲ್ಲ. ನಾವು ನೇಮಕಾತಿ ಮಾಡಿ ಅಂತ ನಾವು ಹೋರಾಟ ಮಾಡಿದಾಗಲೆಲ್ಲ ಸರ್ಕಾರ ಏನು ಹೇಳ್ತಾ ಇದೆ ಅಂದರೆ, ಇಲ್ಲ ಕಾನೂನು ತೊಡಕಿದೆ, ಕಾನೂನು ತೊಡಕಿದೆ ಅಂತ ಹೇಳಿ ಈ ರೀತಿ ನಮಗೆ ಹಗ್ಗ ಕೈ ಕಟ್ಟಿ ಕುಂದಿರಿಸಿಬಿಟ್ಟಿದೆ. ಇದು ಸರ್ಕಾರವೇ ಕಟ್ಟಿರ್ತಕ್ಕಂಥ ಹಗ್ಗ, ಇದು ನಾವು ಕಟ್ಕೊಂಡಿದ್ದಲ್ಲ. ನಿಮ್ಮನ್ನು ನೇಮಕಾತಿ ಮಾಡಬೇಕಾದ್ರೆ ಕಾನೂನಿನ ತೊಡಕಿದೆ. ಆ ಕಾನೂನಿನ ತೊಡಕು ಇವತ್ತಿನ ಹಗ್ಗದ ಸಂಕೇತವಾಗಿದೆ. ಇದನ್ನ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಯಾಕೆ ಅಂದರೆ ಕೆಲವೊಂದು ವಿಷಯಗಳಲ್ಲಿ, ಕೆಲವೊಂದು ಇಲಾಖೆಗಳಲ್ಲಿ 1 ವರ್ಷ ಸೇವೆ ಸಲ್ಲಿಸಿದವರು, 2 ವರ್ಷ ಸೇವೆ ಸಲ್ಲಿಸಿದವರನ್ನು ತಾವು ನೇಮಕಾತಿ ಮಾಡಿದರು 2003-4ರ ನಂತರ. ಆದರೆ ಅತಿಥಿ ಉಪನ್ಯಾಸಕರಿಗೆ ಸಂಬಂಧಪಟ್ಟಂಥ ವಿಷಯದಲ್ಲಿ ಯಾವುದೇ ನೇಮಕಾತಿಯನ್ನು ಮಾಡಿಲ್ಲ.
ಸರ್, ನಾವು ಕಳೆದ 35 ದಿನದಿಂದ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿರುವ ನಾವು ನಮ್ಮ ಸೇವೆ ಖಾಯಮಾತಿ ಆಗಬೇಕು ಅಂತೇಳಿ ಮುಷ್ಕರ ಮಾಡ್ತಾ ಇದ್ದೀವಿ ಸರ್. ನಾವು ಈ ರೀತಿ ಕೈಗೆ ಏನಕ್ಕೆ ಹಗ್ಗ ಕಟ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಸರ್ಕಾರ ನಮ್ಮನ್ನು ಅತಿಥಿ ಉಪನ್ಯಾಸಕರಾಗಿ ತೆಗೆದುಕೊಂಡು ನಮ್ಮ ಭವಿಷ್ಯನೇ ಈ ರೀತಿ ಕಟ್ಟಾಕ್ಬಿಟ್ಟಿದೆ. ಏನೂ ಮಾಡದ ಪರಿಸ್ಥಿತಿಗೆ ನಾವಿಲ್ಲಿ ಬಂದು ನಿಂತ್ಬಿಟ್ಟಿದ್ದೀವಿ. ಇವ್ರು ತಗೊಳ್ಳುವಾಗ ಎಲ್ಲ ತಗೊಂಡಿದ್ರು ನಮ್ಮನ್ನು, ನಿಮ್ಮ ಭವಿಷ್ಯ ರೂಪಿಸ್ತೀವಿ. ಕಳೆದ 2-3 ಬಾರಿ ಕೂಡ ಅವ್ರು ಏನು ಮಾಡಿದ್ದಾರೆ, ನೀವು ವರ್ಕ್ ಮಾಡಿರೋರಿಗೆಲ್ಲ ಪರ್ಮನೆಂಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ನಮ್ಮ ಡಿಗ್ರಿ ಎಲ್ಲ ಕೋರ್ಸ್ ಮುಗಿದ್ಮೇಲೆ ಬಂದು ಜಾಯಿನ್ ಆದ್ವಿ. ನಮಗೂ ಹಿಂಗೇನೋ ಆಗುತ್ತೆ, ಸರ್ಕಾರ ಸೇವೆ ಒದಗಿಸ್ಕೊಡುತ್ತೆ ಅಂತೇಳಿ ಸೇರ್ಕೊಂಡ್ವಿ. ಕಳೆದ 20 ವರ್ಷಗಳಿಂದನೂ ನಾವು ಇಲ್ಲಿ ದುಡಿತಾನೆ ಬಂದಿದ್ದೀವಿ. ಸರ್ಕಾರ ನಮಗೆ ನಿಮಗೆ ಕಾಯಂ ಮಾಡ್ತೀವಿ, ಕಾಯಂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮಗೆ ಆಶ್ವಾಸನೆ ಕೊಡೋಂಥ ಹೇಳ್ತಾ ಹೇಳ್ತಾ ನಮ್ಮನ್ನ ಕಿವಿಗೆ ಹೂ ಮುಡಿಸ್ತಾ ಇದೆ ಹೊರತು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.